ಛೇ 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 ಛೇ, ಇಲ್ಲಿವರೆಗೂ ಬಂದು ಇಷ್ಟಕ್ಕೊಂದು ಟೈಮ್ ವೇಸ್ಟ್ ಮಾಡಿದ್ರೆ ಹೆಂಗ್ ಚಿನ್ನ? ಬಾ ಬಾ.
ಕೈ ತೆಗಿ, ಬಿಡು ನನ್ನ. ನಾನು ನಿನಗ ವಾರ್ನಿಂಗ್ ಕೊಡಕ್ ಬಂದಿರೋದು. ಇನ್ನೊಂದ್ ಸರಿ ನೀನೇನಾರ ನನ್ನ ತಂಟೆಗೆ ಬಂದ್ರೆ ಮಾತ್ರ ನಾನು ನಿನ್ನನ್ನು ಯಾವ್ದ ಕಾರಣಕ್ಕೂ ಉಳ್ಸಲ್ಲ.
Cool down, cool down. ನನ್ನ ಪ್ರೇಮಾಗ ಇಷ್ಟಕ್ಕೊಂದು ಸಿಟ್ಟು ಯಾವಾಗ ಬಂತು ಚಿನ್ನ?
ಕೈ ತೆಗಿಯೋ ಲೋಫರ್ ನನ್ನ ಮಗನ, ಕೈ ತೆಗಿ ಮೊದ್ಲು. ಚಿನ್ನ ಅಂತ ಚಿನ್ನ, ನಿನ್ನನ್ನ ನಂಬ್ಕೊಂಡು ನನ್ನ ತನು ಮನ ಎಲ್ಲ ಕೊಟ್ನಲ್ಲ, ಇದನ್ನ ನೀನು ಮಾಡಿದ್ ನನಗ.
ಓ ತೋ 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 ತೋ, ಮೂಡ್ ಖರಾಬ್ ಮಾಡ್ತಾಳಪ್ಪ. ಎಷ್ಟದು ಬಾಯಿ ಬಡ್ಕೊಳ್ಳೋದು? ಬಾ.
ಸವಿತಾ, ಸವಿತಾ, ಅನ್ಸಕ್ಕ.
ಏನ್ರಿ ಅತ್ತಿಯರ, ಏನಾರ ಬೇಕಾಗಿತ್ತನ್ರಿ?
ಇಲ್ಲವ, ಏನಿಲ್ಲ. ಪ್ರೇಮಕ್ಕ ಹಿಂಗ ಅಡ್ಡಾಡ್ಕೊಂಬ ಹೋಗಿ ಬರ್ತೀನಿ ಅಂತ ಹೋಗಿದ್ಲು. ಆಕೆ ಜೊತೆಗೆ ಯಾರು ಇದ್ದಿದ್ದಿಲ್ಲ. ಬಂದ್ಲನು ಮನೆಗೆ?
ಪ್ರೇಮಕ್ಕ ಹೊರಗೆ ಹೋಗ್ಯಾಳ್ರಿ, ರೂಮ್ನಾಗಿಲ್ರಿ ಆಕಿ.
ಇಲ್ಲವ, ಹೊರಗೆ ಹೋಗ್ಯಾಳ, ಇನ್ನ ಬಂದಿಲ್ಲನ?
ಇಲ್ರಿ ಅತ್ತಿಯರ, ಮನ್ಯಾಗ ರೂಮ್ನಾಗ ಮಕ್ಕೊಂಡಳಂತನ ಮಾಡೀವಿ ನಾವು. ತಡ್ರಿ, ನೋಡಿ ಬರ್ತೀನಿ. ಸವಿತಕ್ಕ, ಸವಿತಕ್ಕ. ಯಾಕ ಶರವ ಹಂಗೆ ಕೂಗಕತ್ತಿ? ಪ್ರೇಮಕ್ಕ ನೋಡಿ ಏನ? ಏ, ಅಲ್ಲ ರೂಮ್ನಾಗ ಇರ್ಬೇಕು ನೋಡು ಆರ್ತಿ ಜೊತೆಗೆ. ಆರ್ತಿ! ಏನ್ ದೊಡ್ಡಮ್ಮ? ಪ್ರೇಮ ಅದಳಲ್ಲಿ ಒಳಗ? ನಿನ್ ಜೊತೆಗಿದ್ಲಲ್ಲ ಹುಡುಗಿ ಎಲ್ಲೈತಿ?
ಇಲ್ವೇ ಅವ್ವ, ನಾ ಮಕ್ಕೊಂಡಿದ್ದೆ, ಆಕಿ ಮಕ್ಕೊಂಡಿದ್ಲ, ಆಮೇಲೆ ಹೊರಗೆ ಹೋಗಿ ಕುಂತಿದ್ಲ. ಅದೇನ ಮಾತಾಡ್ಕೊಂಡ್ ಕೂತಿದ್ಲ, ನಂಗೆ ಗೊತ್ತಿಲ್ಲ. ರೂಪನ್ ರೂಮ್ನಾಗ ಅದ ಏನ್ರ ಅದಾಳ ನೋಡ್ತೀನಿ ತಡಿ.
ಯಾಕ, ಪ್ರೇಮ ನೋಡ್ರಿ ಅಣ್ಣ, ಎಲ್ಲೂ ಕಾಣವಳ್ಳು ಪ್ರೇಮ. ನಾವು ಅದನ್ನ ಹುಡ್ಕಕತ್ತೀಯವ ಅನ್ಸವ. ಅತ್ತಿಯರು ಹೊರಗೆ ಹೋಗ್ತೀನಂತ ಹೇಳುಗಳಂತ ಅತ್ತಿಯರಿಗೆ, ಅವ್ರನ್ನ ಕೇಳಂಬ.
ದೊಡ್ಡಮ್ಮ, ಇಲ್ಲ, ಆ ರೂಪನ್ ರೂಮ್ನಾಗೂ ಇಲ್ಲ. ರೂಪ ಮಕ್ಕೊಂಡಳ, ಎಲ್ಲೂ ಇಲ್ಲ, ನೋಡ್ ಬಂದೆ.
ಅಯ್ಯೋ, ಹೌದನ್ನ? ಬರ್ರಿ, ಅತ್ತಿಯರ್ನ ಕೇಳೋಣಾಗದ್ರ. ಇಲ್ಲೇ ಹೊರಗ ಕುಂದಿರ್ತೀನಿ ಅಂದ್ಲು ನನಗ. ಯವ್ವ, ಇವ್ರಿಗೆ ಯಾರ್ಯಾರ ಗೊತ್ತಾತಂದ್ರೆ ಏನಿಲ್ಲ, ಮನ್ಯಾಗ ಬಿದ್ದಿರ್ತೀರಿ ಮೂರ್ ಹೊತ್ತನು, ಅಷ್ಟು ನೋಡಕ್ಕಾಗಲ್ಲ, ನಮ್ಮನ್ನ ಬೈತಾರ. ಎಲ್ಲಿ ಹೋದ್ಲಿಕ್ಕಿ ಪ್ರೇಮಕ್ಕ?
ಯಾಕ್ರವ, ಏನಾತ? ಯಾಕೆಲ್ಲ ಹಿಂಗ್ ಬಂದ್ ನಿಂತ್ರಿ?
ಅತ್ತಿಯರ, ಎಲ್ಲೂ ಪ್ರೇಮ ಕಾಣ್ವಳ್ಳು. ನೀವೇನ ಹೊರಗೆ ಹೋಗಿ ಬರ್ತೀನಿ ಅಂತ ನಿಮ್ಗೆ ಹೇಳಿ ಹೋಗ್ಯಾಳ ಅಂದ್ರಲ್ಲ, ಎಲ್ಲಿ ಹೋಗ್ಯಾಳ?
ಏನ್ ಹೇಳಕತ್ತಿ ನೀನ ಅನ್ಸಕ? ಇಲ್ಲ, ಈಗ ಪ್ರೇಮ ಒಳಗ ಅಲ್ಲ, ಇಲ್ಲೇ ಅಡ್ಡಾಡ್ಕೆ ಅಂತ ಬರ್ತೀನಿ ಅಂತಂದು ಹೋದ್ಲ ಹುಡುಗಿ, ನನಗೆ ಹೇಳ ಹೋತು.
ಅಲ್ರಿ ಅತ್ತಿಯರ, ನೀವ್ ಯಾಕೆ ಆಕಿನ್ ಕಳ್ಸಿದ್ರಿ? ಮೊದ್ಲಾಕಿದು ಮನಸ್ಸು ಸರಿ ಇಲ್ಲ. ಈಗ ನೋಡ್ರಿ, ಅವರಪ್ಪ ಅವ್ರ ಚಿಕ್ಕಪ್ಪರು ಬಂದು ಕೇಳಿದ್ರಿ ಏನ್ ಹೇಳನ್ ಹೇಳ್ರಿ ಈಗ?
ಅಲ್ಲ ಹುಡುಗಿ, ಆಕೆ ಅಡ್ಡಾಡ್ಕೆಂಬ, ಆಕೆ ಪಾಪ ಮನೆಯಾಗನ ಮೂರು ಹೊತ್ತು ಕುಂದಿರ್ತಿದ್ಲಲ್ಲ, ಹಂಗಾಗಿ ಒಂದಿಟ್ಟು ಅಡ್ಡಾಡ್ಕೆಂಬಾರವ, ನಿನಗೂ ಒಂದಿಟ್ಟು ಮನಸ್ಸು ಹಗರಾಗುತ್ತ ಅನ್ನೆವ ನಾನು. ನನಗೆ ಹೆಂಗ್ ಗೊತ್ತಿತ್ತ ಈ ಹುಡುಗಿ ಹಿಂಗ್ ಮಾಡತ್ತಂತ? ಏ ಏ, ಆರ್ತಿ, ಹಚ್ಚ, ನಿಮ್ ದೊಡ್ಡಪ್ಪಗೂ ನಿಮ್ಮ ಅಣ್ಣಗೂ ಫೋನ್ ಹಚ್ಚ. ಆಕೆ ಎಲ್ಲಿದ್ದಾಳೆ ಏನ್ ನೋಡು. ಹಿಂಗ ಐಬಿ ಕಡೆ ಹೊಕ್ಕಿನಂತ ಹೇಳಿದ್ಲು, ತಡಿ, ಆ ಕಡೆಗೆ ಯಾರನ್ನ ಕಳ್ಸನ ಹೋಗಂತಂದ. ಹಲೋ, ಹಲೋ ಅಪ್ಪ.
ಹೇಳಾರ್ತಿ, ಏನಾತ?
ಅಪ್ಪ, ಪ್ರೇಮಕ್ಕ ಏನ ಅಮ್ಮನ ಮುಂದೆ ಇಲ್ಲೇ ವಾಕಿಂಗ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋಗಿದ್ಲಂತ, ಇನ್ನ ಬಂದಿಲ್ಲ, ಕತ್ಲಾತ ಮೂರ ಸಂಜೆಲಾತಂತ ಅಮ್ಮನ್ನ ಕತ್ತಿದ್ಲು. ಅದಕ್ಕೆ ಫೋನ್ ಮಾಡಿದ್ನಪ್ಪ.
ಏಟತ್ತಾತವ ಆಕಿ ಹೋಗಿ ಏಟತ್ತಾತಂತ ಕೇಳು.
ಹ್ಞೂ ಹ್ಞೂ ಕೇಳ್ತೀನಪ್ಪ. ಯಮ್ಮ, ಏಟತ್ತಾತು ಪ್ರೇಮಕ್ಕೆ ಹೋಗಿ? ಅಲ್ಲ, ಪ್ರೇಮ ಹೋಗಿ. ಅಯ್ಯ, ಏಟತ್ತಾತಂದ್ರೆ ಇನ್ನ ಮಧ್ಯಾಹ್ನ ನೋಡು, ಉಂಡು ಉಂಡು ಮಕ್ಕೊಂಡಿದ್ರಲ್ಲ. ಮೂರಕ್ಕ ಮೂರಕ್ಕ ಹೋಗಿ ನೋಡು ಅಪ್ಪ, ಮೂರಕ್ಕಂತ.
ಅಯ್ಯಯ್ಯ, ಈಗ ಎಷ್ಟಾಗೈತಿ? 5:30 ಆಗೈತಿ, ಇನ್ನೂ ಬಂದಿಲ್ಲ ಅಲ್ಲಿ ಹುಡುಗಿ. ಎಲ್ಲಿ ಹೋಗಿದ್ದೈತಿ ಹುಡುಗಿ ಅಂತೀನಿ ನಾನು. ಆತ, ಈಗ ಮನ್ಯಾಗ ಯಾರದಾರ? ನಿಮ್ಮ ದೊಡ್ಡಪ್ಪ ಇಲ್ಲನ?
ಹ್ಮ್, ಇಲ್ಲ, ದೊಡ್ಡಪ್ಪನೂ ಇಲ್ಲ, ಅಣ್ಣನೂ ಇಲ್ಲ, ಮನ್ಯಾಗ ಯಾರು ಇಲ್ಲ. ಇಲ್ಲ, ಗಂಡ್ಮಕ್ಳು ನಾವಷ್ಟೇ ಅದೀವಿ, ಮತ್ತ ಕೃಷ್ಣ ಅದನಷ್ಟ.
ಅಯ್ಯಯ್ಯ, ಆತ, ಎತ್ಲಕ್ ಹೋಗ್ಯಾಳ? ಒಂದಿಟ್ಟು ನೀವ ಹೋಗಿ ಹುಡುಕ್ರಿ. ನಾವು ಹೊಲ್ದಾಗಿದ್ದ ಬರ್ತಾ ನಾವು ಆ ಕಡೆಯಿಂದ ಹುಡ್ಕೊಂಬರ್ತೀವಿ. ಹೋಗ್ರಿ, ನೀವು ಹೋಗಿ ಹುಡ್ಕೋಗ್ರಿ. ನಿಮ್ಮ ಹೋಗಿ ಹೇಳು, ನಿಮ್ಮ ದೊಡ್ಡವಗೂ ಹೇಳು.
ಹ್ಞೂ ಅಪ್ಪ, ಹ್ಞೂ. ಏನಂದ್ರವ ನಿಮ್ಮ ಅಪ್ಪಾಜಿ? ದೊಡಮ್ಮ, ಅವರು ಹೊಲ ಕಡೆಯಿಂದ ನೋಡ್ಕೊಂಡ್ ಬರ್ತಾರಂತ, ನೀವು ಅಷ್ಟ್ರು ಹೋಗಿ ಹುಡುಕ್ರಿ ಅಂತಂದ್ರು. ಹೌದಾ? ಏನ್ ಹುಡುಗಿ ಏನ ಅತ್ತಿಯರ, ನೀವು ಕರೆದ ಬಹಳ ದೊಡ್ಡ ತಪ್ಪು ಮಾಡ್ಬಿಟ್ರಿ. ಯವ್ವ, ನನಗೆ ಹೆಂಗ್ ಗೊತ್ತಿತ್ತ ಯವ್ವ ಈ ಹುಡುಗಿ ಹಿಂಗ್ ಮಾಡ್ತಾ ಅಂತೇಳಿ? ಮತ್ ಮನ್ಯಾಗ ಕೂತಿತ್ತಲ್ಲ ಆಗ್ಲೇ ಬಾಳ ದಿನ ಆತು, ಹೊರಗೆ ಒಂದಿಟ್ಟು ಅಡ್ಡಾಡ್ಕೊಂಬಂದ್ರ ಆಕಿಗೂ ಮನ್ಸಿಗೆ ಹಗರಾಗತ್ತಂತ ನಾನ ಅನ್ನೇ. ನನ್ನ ಬಾಯಾಗ ಬಂತ ಹಾಳದಕ್ಕೆ ನಾನು ಬಾಯಿ ಮುಚ್ಕೊಂಡು ಕುಂದ್ರಲಿಲ್ಲ ನೋಡ್ರವ ಯವ್ವ. ಈಗ ಬಂದ್ ನನ್ನ ಮಕ್ಕಳು ನನ್ನ ಕೇಳ್ತಾರವ, ಏನ್ ಹೇಳ ನನ್ನ ಮಗಳು ಎಲ್ಲಿ ಅಂತ ನನ್ನ ಮಗ ಬಂದು ಕೇಳಿದ್ರ ಏನ್ ಹೇಳಯ್ಯವ್ವ ನಾನು? ಯಪ್ಪ, ಈ ಸಣ್ಣ ತಪ್ಪು ಮಾಡ್ಬಿಟ್ನಪ್ಪ ನಾನು.
ಸಮಾಧಾನ ಮಾಡ್ಕೋ, ಅಳಬೇಡ. ಬಾ, ಹೋಗಿ ನೋಡಂ ಬಾ, ಏನಾಗತ್ತ ಅನ್ನೋದು ಗೊತ್ತಾಗತ್ತ. ಅಡ್ಡಾಡಿಕೆ ನಾವು ಹೋಗೋಣ ನಡಿ.
ಹ್ಞೂ ಆತ್ ಶಾರಕ್ಕ, ನಡ್ರಿ.
ನಡ್ರಿ, ನಾನು ಬರ್ತೀನಿ ನಡ್ರಿ. ನೀ ಬ್ಯಾಡ ಸೈತಕ್ಕ, ನೀ ಇಲ್ಲೇ ಇರ. ನಾವು ಹಂಗ ಅಡ್ಡಾಡ್ಕೆಂತ ನಾವು ಹೋಗಿ ನೋಡ್ಕೊಂಡ್ ಬರ್ತೀವಿ. ಆತವ, ಲಘು ಲಘು ಹೋರಿ. ನಾನು ಅಪ್ಪೆ ಫೋನ್ ಮಾಡ್ತೀನಿ. ಯಾರ್ತೀನಿ ನಿಮ್ಮ ಅಣ್ಣಗೊಂದು ಫೋನ್ ಮಾಡ್ಲೆ.
ಹ್ಞೂ ದೊಡ್ಡವ, ಮಾಡ್ತೀನಿ.
ಯಾಕ್ರವ ಇಲ್ಲಿ ನಿಂತಿರಲ್ಲ? ಏನಾತ ಏನಾತ?
ಅಜ್ಜ, ಅದು
ಏನಾತ ಆರ್ತಿ? ಯಾಕೆ ಹಿಂಗ್ ನಿಂತಾರ ಇವ್ರು ಹೊಸರು?
ಅಜ್ಜ, ಬಾಳ ತಾತು ಪ್ರೇಮಕ್ಕ ಕಾಣುವಳ್ಳ ಮನ್ಯಾಗ ಎಲ್ಲು.
ಏ ಯಜಮಾನ, ನಾನಪ್ಪ, ನಾನಾ ಹುಡುಗಿ ಅಡ್ಡಾಡ್ಕೆಂಬ ಅಂತೇಳಿ ಕಳ್ಸಿದ್ ನಾನ.
ಮನ್ಯಾಗ ಬಿದ್ದಿರ್ತೀರಿ, ಅದು ಒಂದ್ ಹುಡುಗಿ ನಿಮ್ಮನ್ನ ನೋಡ್ಕೊಳಕ್ ಆಗ್ಲಿಲ್ಲಲ್ಲ ಹೆಂಗಸ್ರಿಗೆ. ಇಷ್ಟು ಮಂದಿ ಎದಿರಿ ನೀವು ಮನ್ಯಾಗ. ಎಲ್ಲಿ ಹೋದ್ಲಾಕಿ? ಎಲ್ಲಿ ಕಳ್ಸಿದ್ ನೀನಕ್ಕಿನ್ನ?
ಏ ಯಜಮಾನ, ನಂಗೆ ಕರೆನ ತಪ್ಪಾಗೈತಪ್ಪ. ಹುಡುಕಿ ಹುಡುಗ ಆಮೇಲೆ ಬಂದ್ ಬೇಕಾದ್ರೆ ನೀ ಏಟ್ ಬೈತಿ ಬೈಸಂತೀನಿ, ಹೊಡಿಬೇಕಾದ್ರೆ ಹೊಡಿಸಂತೀನಿ. ಈ ಹುಡುಗಿನ ಹುಡುಕ್ಯಂಬೋರಿ, ಪುಣ್ಯ ಬರ್ತಿ ನಿಮಗ, ಹೋರಿ.
ಎಲ್ಲಿ ಹೋಗ್ಯಾಳ? ಏನಂತ ಹೇಳೋಗ್ಯಾಳ? ಎಲ್ಲಿ ಎಟತ್ತಾತ್ ಹೋಗಿ?
ಅಯ್ಯೋ, ಆಕಿ ಸುಮ್ಮನೆ ಮನ್ಯಾಗ ಇದ್ಲ ಯಪ್ಪ, ಮನ್ಯಾಗ ಇದ್ಲು. ನಾನ ಅಡ್ಡಾಡ್ಕೆಂಬೋಗಂತ ಕಳಿಸಿನಿ. ಒಂದು 2:30 3 ಗಂಟೆಗೆ ಹೋಗ್ಯಾಳ. ತಿರುಗಿ ಇನ್ನ 4:30 5 ಆಗೈತಿ, ಇನ್ನ ಬರಕ್ ತಯಾರಿಲ್ಲ. ಏನ್ ಮಾಡುನು? ನಂದ ತಪ್ಪೈತಿ. ನನವನ ಹಳೆಯ ಎಕ್ಕಡ ತಗೊಂಡು ನಾನ ಹೊಡ್ಕೋಬೇಕು. ನಾನೊಳ್ಳೆ ಅಂದಕ್ಕಿಗೆ ನನಗೇನ್ ಗೊತ್ತಿತ್ತು ಹಿಂಗೀಕಿ ಮಾಡ್ತಾಳಂತೇಳಿ? ಎಲ್ಲಿ ಹೋದ್ಲ ಏನ ಏನ್ ಆ ಹುಡುಗನ ಹತ್ರನ ವಾಪಸ್ ಹೋದ್ಲಾ ಏನ್? ಅವ ಏನ್ರ ಭೇಟಿಯಾಗಿ ಬರ್ತೀನಿ ಅಂದಿದ್ನ ಏನ? ಏನ್ ಜೀವಕ್ಕರ ಏನ್ರ ಮಾಡ್ಕೊಂತ ಏನು ಏನು ಅರ್ಥ ಆಗೋಲ್ ನನಗಂಕ್ರು ಕರೆಯದ.
ತೀರಾ ಸಮಾಧಾನ ಮಾಡ್ಕೊಳ್ರಿ, ನೋಡೋಣ. ಏನ್ ನಮಗೂ ಏನು ದಿಕ್ಕು ತಿಳಿವಲ್ದ, ಏನಿಲ್ಲ, ಏನ್ ಮಾತಾಡ್ಬೇಕನ್ನೋದ ಗೊತ್ತಾಗೋಲ್ದಾಗೈತಿ. ನೋಡ್, ಹುಡುಕಿಯಂಕರು ಬರ್ತೀವಿ.
ನಿಮ್ಮ ಅಣ್ಣ ಫೋನ್ ಮಾಡವ ನೀನು.
ಹ್ಞೂ ರೀ ದೊಡ್ಡಮ್ಮ, ನೀವಿಲ್ಲೇ ಇರಿ ದೊಡ್ಡಮ್ಮ, ನಾವು ಹೋಗ್ತೀವಿ.
ಏನ್ ಬೇಡ, ಯಾರು ಎಲ್ಲಿ ಹೋಗೋದು ಬೇಡ, ಇಲ್ಲೇ ಇರ್ರಿ. ನಾನ ಆಳುಗಳನ್ನ ಕಳಿಸ್ತೀನಿ, ಆಳ್ ಮಕ್ಕಳನ್ನ. ಯಾರು ಹೋಗೋದ್ ಬೇಕಾಗಿಲ್ಲ.
ಅಜ್ಜ, ಅಪ್ಪ ನೀವ ಹೋಗ್ರಿ ಅಂದ.
ನಿಮ್ಗೇನ್ ಗಾಡಿ ಹುಡಕ್ ಬರ್ತಾನೆ? ಅವು ಬಡ ಬಡ ಹೋಗಿ ಹುಡ್ಕೊಂಡು ಊರ್ ತುಂಬ ಹುಡ್ಕೊಂಡ್ ಬರ್ತಾರಂತ. ಅಲ್ಲಿ ನಿಮ್ಮಪ್ಪ ಬರಮ್ದಾಗ ದಾರ್ಯಾಗ ಅಷ್ಟು ನೋಡ್ಕೊಂಬ ಅಂತ ಹೇಳಿ ಇಲ್ಲ?
ಹ್ಞೂ ಅಜ್ಜ, ಅಪ್ಪನ ಹೇಳಾನ ಎಲ್ಲ ನೋಡ್ಕೊಂಡ್ ಬರ್ತೀನಿ ಅಂತಂದು. ಹಂಗ ದೊಡ್ಡಪ್ಪಗೂ ಫೋನ್ ಮಾಡ್ತೀನಿ ಅಂತ ಹೇಳಾನ. ನಾ ಈಗ ಹೋಗಿ ಅಣ್ಣಗೂ ಫೋನ್ ಮಾಡ್ತೀನಿ.
ಮತ್ತಾತಲ್ಲ, ಇನ್ ನಾನು ಕರ್ಕೊಂಡು ಹೋಗ್ತೀನಿ. ಅವ ಇವ್ರನ್ನ ಕರ್ಕೋತೀನಿ, ಚಂದ್ರಪ್ಪನ ಕರ್ಕೋತೀನಿ, ಮತ್ತೆ ರಾಮಣ್ಣನ್ ಕರ್ಕೊಂಡು ಅವ ಭೀಮಾನ ಕರ್ಕೊಂಡು ಹೋಕ್ಕಿ ನಾನೆಲ್ಲ. ನೀವ್ರ ಒಳಗೋರ್, ನೀವು ಹೆಂಗಸ್ರು ಬರೀ ಇಂಥವ ಮಾಡ್ರಿ. ಮನ್ಯಾಗ ಹೆಂಗಸ್ರಂತ ಎದಕ್ಕೆ ಇರ್ತೀರಿ ನೀವು? ನಿಮ್ಗೆ ಏನೈತಿ? ತಿನ್ನೋದು ಉಣ್ಣೋದು ಮಾಡಿ ಹಾಕೋದು ಬಿಟ್ರೆ ಬೇರೆ ಏನ್ ಕೆಲಸ ಹಚ್ತೀವಿ ನಾ ನಿಮಗ? ಹೊಲಕ್ಕೆ ಕರ್ಕೊಂಡು ಹೋಗಿ ದುಡಿಸ್ತೀವ ಮತ್ತೊಂದ ಏನು?
ಯವ್ವ, ನನ್ನ ಮಗಳ ಏನಾರ ಜೀವಕ್ಕೆ ಹಾನಿ ಮಾಡ್ಕೊಂಡ್ರಿ ಏನ್ ಮಾಡ್ರಿ ನಾನು? ಸರಿತಕ್ಕ, ನನ್ನ ಮಗಳು ಬೇಕವ. ನಾ ನನ್ನ ಮಗಳ ಮುಖ ನೋಡ್ಬೇಕವ. ಸರಿತಕ್ಕ, ನಾ ನನ್ನ ಮಗಳ ಮುಖ ನೋಡ್ಬೇಕು. ಯವ್ವ, ಅತ್ತಿಯರ, ನೀವು ಸಮಾಧಾನ ಮಾಡ್ಕೊಂಡು ಒಳಗ್ ಕುಂದ್ರಿ ನಡ್ರಿ, ನಾವೆಲ್ಲ ನೋಡ್ತೀವಿ, ಬರ್ತಾರಲ್ಲ ಹೋರಿ.
ತಿರುಗಿ ಹೊತ್ತ ಮುಳುಗಿತಲ್ಲ, ಎಲ್ಲಿ ಹೋಗಿದ್ದಿತ್ತಿ ಹುಡುಗಿ? ಯಾಕೆ ನಮ್ಮನ್ನ ಇಷ್ಟು ಜೀವ ತಿಂತಿದ್ದಿತ್ತಂತಿ ನಾನು?
ಈ ಕಡೆ ಕಟ್ಟೆ ಮ್ಯಾಗಾರ ಕುತ್ಕೋರಿ ಅತ್ತಿಯರ, ಎಷ್ಟೊತ್ತು ನಿಂತ್ಕೋತೀರಿ?
ಅಂದ್ಲನು ಪ್ರೇಮ?
ಇಲ್ರಿ ಮಾವರ, ಬಂದಿಲ್ರಿ ಇನ್ನ. ಪ್ರೇಮಕ್ಕ ಯಾಕೆ ಸಿಗ್ಲಿಲ್ಲನ್ರಿ ನಿಮಗ?
ಅಲ್ಲ, ಏನ್ ಮಾಡಕತ್ತಿದ್ರಿ ನೀವೆಲ್ಲ ಹೆಂಗಸ್ರು ಆ ಹುಡುಗಿ ಹೊರಗೆ ಹೋಗೋವರ್ಗು?
ನಾವ್ಯಾರು ಕಳ್ಸಿಲ್ರಿಪ್ಪ, ಅತ್ತಿಯರ ಅಡ್ಡಾಡ್ಕೊಂಬ ಹೋಗಂದಾರಂತ. ಅವ್ರಿಗೆ ಏನ್ ಗೊತ್ತು, ಅಡ್ಡಾಡ್ಕೊಂಡ್ ಮನೆಗೆ ಬರ್ತಾರಂತ ತಿಳ್ಕೊಂಡ್ರ. ಈಗ ಹಿಂಗ್ ಮಾಡ್ಯಾಳ. ಈಗ ನೀವು ದಾರ್ಯಾಗ ಬಂದ್ರಲ್ಲ, ನೋಡ್ಕೊಂಡ್ ಬಂದ್ರಲ್ಲ, ಎಲ್ಲೂ ಇಲ್ಲ ನೀಗಕ್ಕಿ?
ಇಲ್ಲ, ಎಲ್ಲೂ ಇಲ್ಲ. ಬಸ್ ಸ್ಟ್ಯಾಂಡ್ ನೋಡೀನಿ, ನಮ್ಮ ಹೊಲದ ದಾರಿ, ಹಳ್ಳ, ಕೆರಿ, ದಿನ್ನಿ ಎಲ್ಲ ನೋಡ್ಕೊಂಡ್ ಬಂದೀನಿ, ಎಲ್ಲೂ ಇಲ್ಲ. ಆಮೇಲೆ ಕೇಳಿದ್ ನಾನು, ನಮ್ಮ ಹುಡುಗಿ ಏನಾರ ಬಸ್ಸಿಗೆ ಏನಾರ ಹೋಗಿದ್ ನೋಡಿದ್ರನ ಅಂತಂದಲ್ಲಿ, ಇವ ಅದಾನಲ್ಲ, ಪಾನ್ ಶಾಪ್ ಪರ್ಮ್ಯಾ, ಪಾನ್ ಶಾಪ್ ಪರ್ಮ್ಯಾನ್ ಕೇಳ್ದೆ. ಇಲ್ಲ ಬಿಡ್ರಿ, ನಿಮ್ಮ ಮನೆಯವ್ರು ಯಾರು ಬಂದೇ ಇಲ್ಲ, ಇಲ್ಲೇ ಅದೀನಿ ಅಂತಂದ ಅವನು. ಬಸ್ ಹಿಡ್ಕೊಂಡಂಗ್ರ ಆಕೆ ಎಲ್ಲಿಗೂ ಹೋಗಿಲ್ಲ. ಏನ ಏನ ಎಲ್ ನೀವು ಓಣ್ಯಾಗ ಒಂದಿಟ್ಟು ಕೇಳ್ಬೇಕ್ರಿ, ಎಲ್ಲಿ ಹೋದ್ಲು ಏನಂತಂದು.
ಅಯ್ಯಪ್ಪ, ನಾನು ಅಲ್ಲೇ ಕುಂತಿದ್ನಯ್ಯಪ್ಪ ಶರಣವರ ಮನೆಯಾಗ ಮಾತಾಡ್ಕೊಂತ. ಮುಂದ ಬಂತು ಹುಡುಗಿ, ಎಲ್ಲಿ ಹೊಂಟೆವ ಅಂದೆ. ಹಿಂಗೆಮ್ಮ ಅಡ್ಡಾಡ್ಕೊಂಡ್ ಬರ್ತೀನಿ ಅಂತ ಹ್ಞೂ ಅಂದ್ ನೋಡಯ್ಯಪ್ಪ. ಅದ ದೊಡ್ಡ ತಪ್ಪು ಮಾಡ್ಬಿಟ್ಟಿನಿ. ನನ್ನ ಮಗ ಬಂದ್ ಕೇಳಿದ್ರೆ ಏನ್ ಹೇಳ ನಾನು? ಬಸ್ ಏನ್ ಹೇಳಿ?
ಮಾವರ, ಎಲ್ಲಾರು ಸಿಕ್ಕಳನ್ರಿ? ಏನ್ ಹುಡುಕಿದ್ರನ್ರಿ ಮಾವರ?
ಇಲ್ಲವ, ಎಲ್ಲ ಹುಡುಕಿದೆ, ಎಲ್ಲೂ ಹುಡುಕಿ ಸಿಗ್ಲಿಲ್ಲ.
ಐಬಿ ಹತ್ರ ಹೋಗಿ ನೋಡ್ಬೇಕು, ಅಲ್ಲೇ ಹೊಕ್ಕಿನಂತದ್ದು ಅಡ್ಡಾಡ್ಕೆಂತ.
ನಿನ್ನ ನಿನ್ನ ಹೆರ್ದವಳ, ನಿನ್ನೇನ್ ಹೇಳ ನಾನು? ಬಾಯಿ ಮುಚ್ಕೊಂಡು ಹಾಕಿ ತಿಂದು ತಿಂದು ಬೀಳುದು ಬಿಟ್ಟು ಇಂಥ ಹಿರತನ ಯಾಕೆ ಮಾಡ್ತೀನಿ ನೀನು? ಆ ನಿನ್ನ ಮಗ ಬಂದು ಹೇಳಿದ್ರೆ ಏನ್ ಹೇಳ್ತಿ ನೀನು? ನೀನ್ ಬಂದು ಕೇಳಿದ್ರೆ ಏನ್ ಹೇಳ್ತಿ ಹೇಳಿ ನೀನು?
ಅಲ್ಲೊಂದಿಟ್ಟು ನೋಡ್ ಬಾ ಮಾರಾಯ, ಆಮೇಲೆ ನನ್ ಮ್ಯಾಗ ಸಿಟ್ಟು ಮಾಡ್ಬಂತೆ ಅಂತ ಹೋಗು.
ಏ ಇಬ್ಬದ್ಗಿ, ಹಳೆ ಇಬ್ಬದ್ಗಿನ ಒಯ್ದು ಅಲ್ಲಿಂದನ ಬಂದೀನಿ. ಇಷ್ಟು ವರ್ಷ ನಾ ನಿನ್ಗೇನು ಬೈದಿಲ್ಲ, ಏನು ಅಂದಿಲ್ಲ. ಈಗ ಅನ್ಸ್ಕೊಬೇಡ ನನ್ನ ಕೈಯಾಗ.
ಅನ್ನು ಅನ್ನು, ಹೊಡೆದ್ರೆ ಹೊಡೆದ್ ಬಿಡು ಮಾರಾಯ, ನೀನು ಹೊಡೆದ್ ಬಿಡು ನನಗ. ನಾನು ತಪ್ಪ ಮಾಡಿನಪ್ಪ, ನನ್ನ ಮೊಮ್ಮಗಳು ಕಾಣ್ಲಾರ್ದಂಗ ಆಗಕ್ ನಾನ ಕಾರಣ. ಅಯ್ಯೋ, ನನ್ನ ಮೊಮ್ಮಗಳು ಎಲ್ಲಿ ಹೋತ ಏನ?
ವಾ, ಸಮಾಧಾನ ಮಾಡ್ಕೋ, ಹುಡ್ಕಣ. ಏನ್ ನಾನು ಅಲ್ಲಿ ಹೋಗಿಲ್ಲ ಅಂತ ಮಾಡಿ ನೀನು? ಐಬಿ ಎಲ್ಲ ಒಂದೊಂದು ಮನಿ ಮುಂದನು ಹೋಗಿ ಹೋಗಿ ನೋಡಿ ಬಂದಿತ್ತಿ, ಎಲ್ಲೂ ಇಲ್ಲ ಹುಡುಗಿ.